Hi friends, welcome back to AJ Education Channel. So ಈ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲೋ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಇಲ್ಲಿ ನೋಡಿ, ಇದು ಟಿಇಟಿಗೆ ಅಂತಲೇ ಪ್ರಿಪೇರ್ ಮಾಡಿರ್ತಕ್ಕಂತಹ ಬುಕ್, ಓಕೆನಾ? ಇದು ಟಿಇಟಿಗೆ ತುಂಬ ಬೆಸ್ಟ್ ಸೈಕಾಲಜಿ ಬುಕ್ ಅಂತಲೇ ಹೇಳ್ಬೋದು. ಓಕೆ, ಟಿಇಟಿಗೆ ಏನು ಬೇಕೋ ಅಷ್ಟೇ ಸಿಲೆಬಸ್ ಇದೆ. ಓಕೆ, ಇಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಅಲ್ಲ, ಈ ಬುಕ್ಸು ಕೂಡ ಅವೈಲಬಲ್ ಇದೆ ನಮ್ಮ ಹತ್ರ. ಸೊ ಯಾರಿಗಾದ್ರೂ ಈ ಸ್ಕ್ರೀನಲ್ಲಿ ಕಾಣಿಸ್ತಿರೋ ಬುಕ್ಸ್ ಬೇಕು ಅಂದರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಸೈಕಾಲಜಿ ಬುಕ್ ಬಗ್ಗೆ ಹೇಳೋದಾದರೆ, ಓಕೆ, ಟಿಇಟಿಗೆ ಬೆಸ್ಟ್ ಬುಕ್, ಟಿಇಟಿ ಸಿಲೆಬಸ್ಸಿಗೆ ತಕ್ಕಂಗೆ ರಚನೆ ಆಗಿರ್ತಕ್ಕಂತಹ ಪುಸ್ತಕ ಅಂತಲೇ ಹೇಳ್ಬೋದು. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ತುಂಬ ಚೆನ್ನಾಗಿದೆ, ಓಕೆನಾ? ಸೊ ಇದು ಈ ಬುಕ್ಕಿಗೆ ಏನು ಅಂದರೆ 100ಗೆ 200% ತುಂಬ ಚೆನ್ನಾಗಿದೆ. ಓಕೆ, ನಿಮಗೂ ಓದಿದಾಗ ಅನಿಸುತ್ತೆ. ಆ ಕ್ವಶನ್ ಪೇಪರ್ ನಾವು ಅಬ್ಸರ್ವ್ ಮಾಡಿದಾಗ, TET question paper observe ಮಾಡಿದಾಗ ಇದರಲ್ಲಿ ಇರ್ತಕ್ಕಂಥದ್ದೇ ಕೊಟ್ಟಿದ್ದಾರೆ. ಓಕೆ, ನಾವು ಅಂದರೆ ನಾನು ಓದಿದಾಗ ವಾಮದೇವಪ್ಪ ಸರ್ ಬುಕ್ಕನ್ನ ಇಡೀ ಫುಲ್ ಬುಕ್ಕನ್ನ ಒಂದು 3-4 ಟೈಮ್ಸು ಓದಿದ್ವಿ ಬಿಡಿ. ಬಟ್ ಆದರೆ ಈ ಬುಕ್ಕು ಟಿಇಟಿಗೆ ಅಂತಲೇ, ಅದಕ್ಕೆ ಕಂಪ್ಯಾರಿಸನ್ ಮಾಡಿದರೆ ಈ ಬುಕ್ಕು ಟಿಇಟಿಗೆ ಅಂತಲೇ ಪ್ರಿಪೇರ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ಟಿಇಟಿಗೆ ಎಷ್ಟು ಬೇಕೋ ಅಷ್ಟೇ ಇದೆ. ಹಾಗಾಗಿ ನೀವು ಟಿಇಟಿಗೆ ಓದೋರಿದ್ದರೆ ಈ ಬುಕ್ಕನ್ನು ರೆಫರ್ ಮಾಡ್ಬೋದು, ಓಕೆನಾ? ಈ ಬುಕ್ಸ್ ಬೇಕಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಬೇರೆ ರೀತಿ ಎಲ್ಲ ಬುಕ್ಸು ಕೂಡ ಇರ್ತವೆ, ಲೈಕ್ ಮುರಾರ್ಜಿ ಬುಕ್ಸ್ ಇರ್ಬೋದು, ಮುರಾರ್ಜಿ ಗೈಡ್ ಇರ್ಬೋದು, ಇಂಗ್ಲೀಷ್ ಗೈಡ್ ಇರ್ಬೋದು, ಪ್ರತಿಯೊಂದು ಬುಕ್ಸು ಕೂಡ ಅವೈಲೇಬಲ್ ಇದೆ, ಓಕೆನಾ? ಸೊ ನೋಡಿ, ಕಂಟೆಂಟನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು, ಓಕೆನಾ? ಎಲ್ಲ ಪ್ರತಿಯೊಂದನ್ನು ಪ್ರತಿಯೊಂದು ಕಾನ್ಸೆಪ್ಟನ್ನು ಕೂಡ ಕವರ್ ಮಾಡಿದ್ದಾರೆ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ 2-2 ಲೈನ್ಸಲ್ಲೇ ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಟಿಇಟಿಗೆ ನೀವು ಬೇರೆ ಯಾವುದೂ ಬುಕ್ ರೆಫರ್ ಮಾಡಿಬಿಟ್ರಿ, ಸೈಕಾಲಜಿಗೆ ಇದೇ ಬುಕ್ಕನ್ನು ರೆಫರ್ ಮಾಡಿ. 100ಗೆ 200% ಟಿಇಟಿಯಲ್ಲಿ ನೀವು ಸೈಕಾಲಜಿಯಲ್ಲೇ ಒಂದು 20 to 21 ಅಂತೂ ತೆಗಿತೀರ, ಓಕೆನಾ? ಅಂದರೆ ಬಿಟ್ಟು ಸೈಕಾಲಜಿ ಸ್ವಲ್ಪ ಎಷ್ಟೇ ಓದಿದ್ರು ಡಿಫಿಕಲ್ಟು, ಬಟ್ ನೀವು ಇದನ್ನು ರೆಫರ್ ಮಾಡೋದ್ರಿಂದ ಆಲ್ಮೋಸ್ಟು ನೀವು ಸ್ಕೋರ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ನೀವು ಬೇರೆ ನನ್ನ ಪ್ರಕಾರ ನೀವು ಯಾವುದೂ ಬುಕ್ ರೆಫರ್ ಮಾಡಿಬಿಟ್ರೆ ಈ ಬುಕ್ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಕಂಟೆಂಟನ್ನು ಕೂಡ ನೀವು ನೋಡಿಕೊಂಡು, ಕಂಟೆಂಟನ್ನು ಕೂಡ ಹಾಕಿದ್ದೀವಿ, ನೀವು ನೋಡಿಕೊಂಡು ಬೇಕಂದರೆ ಬುಕ್ ಮಾಡಿ. Thanks for watching, bye.